ಹಾಯ್, ಹಲೋ, Ellavu Vismaya ಚಾನಲ್ಗೆ ಸುಸ್ವಾಗತ ಫ್ರೆಂಡ್ಸ್. ಇವತ್ತು ನಮ್ಮ ಹೆಸರಾಂತ ವ್ಯಕ್ತಿಯಾದ ಶ್ರೀ SM ಕೃಷ್ಣನವರು ವಿಧಿವಶರಾಗಿದ್ದಾರೆ. ತುಂಬ ದುಃಖ ತರುವಂಥ ವಿಚಾರ. ಯಾಕೆಂದರೆ ನಮ್ಮ ದೇಶಕ್ಕೆ ತುಂಬ ಕೊಡುಗೆ ಕೊಟ್ಟಂಥ ವ್ಯಕ್ತಿ. 1932ರಲ್ಲಿ ಇದೇ ನಮ್ಮ ಮದ್ದೂರಿನ ಪಕ್ಕ ಸೋಮನಹಳ್ಳಿಲಿ ಜನನ ಆಗಿರ್ತಕ್ಕಂಥ ವ್ಯಕ್ತಿಯವರು. ಆವಾಗಿನಿಂದನೂ ನಮ್ಮ ದೇಶಕ್ಕೆ ಏನಾದ್ರು ಸಾಧನೆ ಮಾಡಲೇಬೇಕು ಅಂತ ತುಂಬ ಹೋರಾಟ ಮಾಡಿದ್ದಾರೆ. ನಮ್ಮ ವಿಧಾನಸಭೆ ಚುನಾವಣೆಯಲ್ಲಿ ಗೆದ್ದವರು ಅಲ್ಲಿಂದ ಪ್ರಥಮ ಸ್ಥಾನದಲ್ಲಿ ಶುರುವಾಗಿದ್ದು ಅವರ ಹುದ್ದೆಗಳು. ಅವರು ಇಲ್ಲಿವರೆಗೂ ಹೋರಾಟ ನಿಲ್ಲೇ ಇಲ್ಲ. ವಿಧಾನಸಭೆ ಚುನಾವಣೆಯಲ್ಲಿ 2 ಬಾರಿ ಆಯ್ಕೆಯಾಗಿ ನಮ್ಮ ರಾಜ್ಯದ ಶಾಸಕರಾಗಿದ್ದರು, ಉಪಮುಖ್ಯಮಂತ್ರಿ ಆಗಿದ್ದರು, ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ರು, ಮಹಾರಾಷ್ಟ್ರದಲ್ಲಿ ರಾಜ್ಯಪಾಲರಾಗಿದ್ದರು, ವಿದೇಶಾಂಗ ಸಚಿವರಾಗಿ ಕೆಲಸ ಮಾಡಿದ್ರು. ನಮ್ಮ ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿ ಆಗಿದ್ದ ಕಾಲದಿಂದನೂ ಅವರು ಸಮಾಜಕ್ಕೆ ಕೊಡುಗೆ ಕೊಡ್ತಾನೇ ಬಂದರು. ಆಗಿನಿಂದಲೂ ಅವರು ಎಂಥ ಕೊಡುಗೆ ಕೊಟ್ಟರು ಅಂದರೆ, ನಮ್ಮ ಬೆಂಗಳೂರನ್ನೇ ಒಂದು ಸಿಂಗಾಪುರ ಥರ ಮಾಡಬೇಕು, ಟಾಪಲ್ಲಿರಬೇಕು ನಮ್ಮ ಇಂಡಿಯಾ ಅನ್ನುವಂಥ ಕನಸು ಕಟ್ಟಿದರು. ನಮ್ಮ ಕರ್ನಾಟಕದಲ್ಲೂ ತುಂಬ ವಿವಿಧ ಉದ್ದೇಶಗಳನ್ನ ಹಮ್ಮಿಕೊಂಡು ಆ ಕಾರ್ಯಕ್ರಮನ ಪೂರ್ಣ ಮಾಡೋದು ಉಂಟು. ಅಂಥ ಪ್ರಬಲ ವ್ಯಕ್ತಿಯಾಗಿ ಕಾಣಿಸ್ಕೊಂಡವರು. ಅವರ ಶಿಷ್ಯರಾಗಿ ಎಷ್ಟೋ ಶಾಸಕರು ಮುಂದೆ ಬಂದು ಅವ್ರಿಗೆ ಹೆಸರು ತಂದುಕೊಟ್ಟಂಥ ಹಿರಿಯ ವ್ಯಕ್ತಿಯಾಗಿ ಕಾಣಿಸ್ಕೊಂಡಂಥವ್ರು. ಅಂಥ ಮಹಾನ್ ವ್ಯಕ್ತಿ ಇವತ್ತು ನಮ್ಮ ಜೊತೆ ಇಲ್ಲ. ಅವ್ರಿಗೆ ಶ್ರದ್ಧೆಯಿಂದ ನಮಿಸಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಎಲ್ಲರೂ ಸಹ ಕೋರೋಣ. ಒಂದು ನಿಮಿಷ ಶಾಂತಿ ಕೋರೋದ್ರಿಂದ ನಮ್ಮ ಟೈಮ್ ಏನು ವೇಸ್ಟ್ ಆಗಲ್ಲ ಅಲ್ವಾ? ನೀವು ಕೂಡ ಶಾಂತಿ ಕೋರಿ, ಹುಟ್ಟಿದರೆ ಇಂಥ ವ್ಯಕ್ತಿನೇ ಹುಟ್ಟಬೇಕು ಅಂತ ಆ ದೇವರಲ್ಲಿ ಬೇಡ್ಕೊಳ್ಳಿ. ಯಾಕೆಂದರೆ ಅಂಥ ಸಾಧಾರಣ ವ್ಯಕ್ತಿತ್ವ ಉಳ್ಳವರು ಹೆಸರು ಮಾಡಬೇಕು ಅಂತ ಆಸೆ ಇಲ್ಲದಂತೆ ಅವರು ಒಳೊಳಗೆ ಒಳ್ಳೊಳ್ಳೆ ಕೆಲಸ ಮಾಡಿ ನಾನು ಏನೂ ಮಾಡೇ ಇಲ್ಲ ಅನ್ನೋ ಥರ ನಮ್ಮ ದೇಶಕ್ಕೆ ತೋರಿಸ್ಕೊಂಡಂಥವ್ರು. ಅಟಲ್ ಬಿಹಾರಿ ವಾಜಪೇಯಿ ಕಾಲದಲ್ಲೂ ಅವರು ಒಂದು ಹೆಸರನ್ನು ಪಡೆದ್ರು. ಇಂಥ ವ್ಯಕ್ತಿ ಅಂತ ಶಬಸ್ ಅನ್ನುವಂಥ ತೇಜಸ್ಸನ್ನು ಅವರು ತೋರಿಸ್ಕೊಂಡ್ರು, ಅವರ ಸಾಧನೆಯನ್ನು ಅವರು ಉಳಿಸ್ಕೊಂಡ್ರು. ಹೀಗೆ ಮುಂದಕ್ಕೂ ಕೂಡ ನಮ್ಮಂಥವರು ವಿದ್ಯಾವಂತರು ಮುಂದೆ ಇದೇ ರೀತಿ ಇವರನ್ನೇ ಅನುಸರಿಸಿ ಇವರಂತೆಯೇ ಒಂದು ನಮ್ಮ ದೇಶಕ್ಕೆ ಒಂದು ಕೊಡುಗೆ ಕೊಡುವಂಥ ವ್ಯಕ್ತಿ ಆಗಬೇಕೇ ಹೊರತು ನಮ್ಮ ದೇಶದಲ್ಲಿ ರಾಜಕೀಯದಲ್ಲಿ ಸೇರಿ ಅತಿವೃಷ್ಟಿ ಅನಾವೃಷ್ಟಿ ಸೃಷ್ಟಿಸಿ ದೋಚುವಂಥ ಕಾರ್ಯ ಮಾಡಬಾರ್ದು. ಜನಗಳಿಕೆ ಕಾರ್ಯದಿಂದ ಜನನಾಯಕರೇ ಆಗ್ತೀವಿ. ಅಂಥ ಕಾರ್ಯ ಮಾಡಿದ್ರೆ ನಮ್ಮ ಜೀವನ ಸಾರ್ಥಕ ಆಯ್ತದೆ. ಹಾಗೆ ನಮ್ಮ ಎಸ್ ಎಂ ಕೃಷ್ಣರವಂತೆ ನಾವು ಒಬ್ಬ ಸಾಧಕ ವ್ಯಕ್ತಿಯಾಗಿ ನಮ್ಮ ದೇಶಕ್ಕೆ ಒಂದು ಹೆಮ್ಮೆಯ ಮಾದರಿಯ ವ್ಯಕ್ತಿಯಾಗ್ತೀವಿ. Thank you friends.